ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ಗೋಪಿ Kumari Creations channel ಇಂದ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಬಂದ್ಬಿಟ್ಟು ಫಾರ್ಟಿ ತರ್ಟಿ ಏಯ್ಟ್ ಅವರು ಸೊಂಟದ ಮೆಜರ್ಮೆಂಟ್ ಬಂದ್ಬಿಟ್ಟು ತರ್ಟಿ ಏಯ್ಟು, ಚೆಸ್ಟ್ ಮೆಜರ್ಮೆಂಟ್ ಬಂದ್ಬಿಟ್ಟು ಫಾರ್ಟಿ ಫೈವ್ ಫಾರ್ಟಿ ಫೋರು. ಆಮೇಲೆ ಇಲ್ಲಿ ಕಂಕ್ಲು ಅಂತೀವಲ್ಲ ಆರ್ಮಲು, ಅದು ಬಂದ್ಬಿಟ್ಟು ಇಪ್ಪತ್ತು ಇಂಚ್ ಇದೆ. ಆ ಸೈಜ್ ದೊಡ್ಡ ಸೈಜ್ನ ಬ್ಯಾಕ್ ಅಲ್ಲಿ ಕ್ಲೋಸ್ ಬರುತ್ತೆ, ಫ್ರಂಟ್ ಅಲ್ಲಿ ನಾರ್ಮಲ್ ಡೀಪ್ ಬರುತ್ತೆ. ಅದನ್ನ ಯಾವ ತರ ಕಟ್ ಮಾಡ್ಬೇಕು ಅನ್ನೋದನ್ನ ನೀಟಾಗಿ ಮಾರ್ಕ್ ಮಾಡಿ ಮೆಜರ್ಮೆಂಟ್ ಬರೆದು ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಅದೇ ರೀತಿ ನೀವೇನ್ ಮಾಡ್ಬೇಕು ಅಂದ್ರೆ ಈ ವಿಡಿಯೋನ ಫುಲ್ ಆಗಿ ಲೆಂತಿಯಾಗಿ ಸ್ಕಿಪ್ ಮಾಡದೆ ನೋಡಿದ್ರೆ ಪ್ರತಿಯೊಂದು ಮೆಜರ್ಮೆಂಟ್ಗೂ ನಮ್ಮ ಸ ತುಂಬಾ ಸಬ್ಸ್ಕ್ರೈಬ್ ಕಾಮೆಂಟ್ ಮಾಡಿದ್ದಾರೆ, ಫಾರ್ಟಿ ಟೂ ಸೈಜ್ ಮಾಡಿ, ತರ್ಟಿ ಸೈಜ್ಗೆ ಯಾವ ತರ ಇಟ್ಕೋಬೇಕು ಆರ್ಮೋಲು, ಇಲ್ಲ ಕ್ಲೋಸ್ ನೆಕ್ ಬಂದ್ರೆ ಬ್ಯಾಕ್ ಡೀಪ್ ನೆಕ್ ಬಂದ್ರೆ ಯಾವ ತರ ಅಂತ ಈ ತರ ಸುಮಾರು ಕಾಮೆಂಟ್ ಬಂದಿದೆ. ಅದಕ್ಕೋಸ್ಕರ ನಾನು ಪ್ರತಿಯೊಂದು ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತಾ ಇರ್ತೀನಿ. ಅದನ್ನ ಸ್ಕಿಪ್ ಮಾಡಿ ನೋಡಿದ್ರೆ ಮಾತ್ರ ನಿಮ್ಗೆ ಅರ್ಥ ಆಗುತ್ತೆ. ಓಕೆ, ನಾ ಅದೇ ರೀತಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಬರುತ್ತೆ, ಅದನ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ನಾ ಮಾಡೋ ಅಂತ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ಬರುತ್ತೆ. ಆ ಬಂದಿರೋ ವಿಡಿಯೋನ ನೀವು ನೋಡ್ಬೇಕಾದ್ರೆ ಎಲ್ಲೇ ಡೌಟ್ ಬಂದ್ರು ನಾನು ಕಮೆಂಟ್ ಮಾಡಿ. ಅದೇ ರೀತಿ ತುಂಬಾ ಜನ ಕಾಮೆಂಟ್ ಮಾಡ್ತಾ ಇದ್ದಾರೆ, ಪಫ್ ಸ್ಲೀವ್ಸ್ ಮಾಡಿ, ತರ್ಟಿ ಫೋರ್ ಸೈಜ್ ಮಾಡಿ, ಆಮೇಲೆ ಆನ್ಲೈನ್ ಕ್ಲಾಸಸ್ ಮಾಡಿ ಅಂತ. ಆ ಇವ ಕಾಮೆಂಟ್ ಮಾಡೋರಿಗೆಲ್ಲ ನಮ್ಮ ಪ್ರೊಫೈಲ್ ಮೇಲೆ ಕ್ಲಿಕ್ ಮಾಡಿ. ಹೆಚ್ಚು ಕಮ್ಮಿ ನಾನು ಒಂದು ನೂರು ನೂರು ಮೇಲೆ ದಾಟಿದೆ ವಿಡಿಯೋಗಳು. ಅದರಲ್ಲಿ ಪಫ್ ಸ್ಲೀವ್ಸ್ ಮಾಡಿದ್ದೀನಿ, ತರ್ಟಿ ಫೋರ್ ಸೈಜ್ ಮಾಡಿದ್ದೀನಿ, ಬ್ಯಾಕ್ ಡೀಪು ಮಾಡಿದ್ದೀನಿ, ಕ್ಲೋಸ್ ನೆಕ್ಕು ಮಾಡಿದ್ದೀನಿ, ಪ್ರತಿಯೊಂದು ಮಾಡಿದ್ದೀನಿ. ಒಂದ್ ಸ್ವಲ್ಪ ಅಬ್ಸರ್ವ್ ಮಾಡಿ, ಟೈಟಲ್ ಅಲ್ಲಿ ಬರ್ದಿರ್ತೀನಿ. ಶೋಲ್ಡರ್ ಹಾರ್ಮೋಲು ಹಾರ್ಮೋಲು ಮತ್ತೆ ಶೋಲ್ಡರ್ ಶೋಲ್ಡರ್ ಡ್ರೂಪ್ ಏನಕ್ಕಾಗುತ್ತೆ, ಆರ್ಮೋಲ್ ರಿಂಕಲ್ಸ್ ಏನಕ್ಕೆ ಬರುತ್ತೆ, ಆರ್ಮೋಲ್ ಡೌನ್ ಎಷ್ಟು ಇಟ್ಕೋಬೇಕು, ಈ ತರ ಎಲ್ಲ ಹೆಡ್ಲೈನ್ ಕೊಟ್ಟಿ ಕೊಟ್ಟಿ ನಾನು ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಅದೆಲ್ಲ ಸ್ವಲ್ಪ ಅಬ್ಸರ್ವ್ ಮಾಡಿ, ಅದರಲ್ಲಿ ಇರೋ ಇಲ್ದೇ ಇರೋದು ನಿಮ್ಗೆ ಏನ್ ಅನ್ಸುತ್ತೋ ಅದನ್ನ ನನಗೆ ಕಾಮೆಂಟ್ ಮಾಡಿ. ಅದನ್ನ ನಾನು ಖಂಡಿತವಾಗ್ಲೂ ಸರ್ ಆ ವಿಡಿಯೋಗಳಲ್ಲಿ ಇಲ್ಲ ಅಂತ ಹೇಳ್ಬಿಟ್ರೆ ನಾನು ಖಂಡಿತವಾಗ್ಲೂ ಆ ಮೆಜರ್ಮೆಂಟ್ ತರದು ಇದು ಮಾಡ್ತೀನಿ. ಇಲ್ಲ ನಿಮ್ಮ ಮೈಂಡಲ್ಲಿ ಏನ್ ಇರುತ್ತೋ ಅನ್ನೋದು ಅದನ್ನ ನಾನು ಕಲ್ಸ್ಕೊಟ್ರೆ ಖಂಡಿತವಾಗ್ಲೂ ಅದನ್ನ ಮೆಜರ್ಮೆಂಟ್ ಹಾಕಿ ನಿಮ್ಗೆ ವಿಡಿಯೋ ಕಲ್ಸ್ಕೊಡ್ಲಾಗುತ್ತೆ. ಓಕೆನಾ? ಅದೇ ರೀತಿ ನಾನು ತುಂಬಾ ಇಂಟ್ರೆಸ್ಟ್ ಆಗಿ ತುಂಬಾ ಅನುಕೂಲ ಆಗ್ಬೇಕು ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಅನುಕೂಲ ಆಗ್ಬೇಕು ಅಂತ ಪ್ರತಿಯೊಂದನ್ನ ನೀಟಾಗಿ ಎಕ್ಸ್ಪ್ಲೇನ್ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಓಕೆನಾ? ಇಷ್ಟೆಲ್ಲ ಮಾಡಿ ನೀವು ಕತ್ಕೊಂಡು ನನ್ಗೊಂದು ಲೈಕ್ ಒಂದು ಸಬ್ಸ್ಕ್ರೈಬ್ ಮಾಡಿದ್ರೆ ನಾನು ತುಂಬಾ ಖುಷಿಯಿಂದ ಇನ್ನೂ ಚೆನ್ನಾಗಿ ಸ್ಟೆಪ್ ಬೈ ಸ್ಟೆಪ್ ವಿಡಿಯೋಗಳನ್ನ ನೀಟಾಗಿ ಅಪ್ಲೋಡು ಮಾಡ್ತೀನಿ. ಓಕೆನಾ? ಅದೇ ರೀತಿ ಲೇಟ್ ಮಾಡಿದ್ರೆ ಜಾಸ್ತಿ ಬೇಡ, ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಸಬ್ಸ್ಕ್ರೈಬ್ ಹೇಳ್ತಾ ಇದ್ರು forty five forty six forty eight ತರ ಸೈಜ್ ಕಟ್ ಮಾಡಿ ಅಂತ ಹೇಳ್ತಾ ಇದ್ರು. ಅದೇ ಸೈಜ್ ಇವತ್ತು ಬಂದಿದೆ, ಕಸ್ಟಮರ್ ಒಬ್ರು ಕೊಟ್ಟಿದ್ದಾರೆ. ಈ ತರ ಹಿಂದ್ಗಡೆ ಬಂದ್ಬಿಟ್ಟು ಕ್ಲೋಸ್ ನೆಕ್ ಬರುತ್ತೆ, ಬ್ಯಾಕ್ ಅಲ್ಲಿ ನೆಕ್ ಆದ್ಮೇಲೆ ಕೆಳಗಡೆ ಓಪನ್ ಬರುತ್ತೆ. ಆ ಓಪನ್ ಆಲ್ರೆಡಿ ಆ ಬ್ಲೌಸ್ ಅಲ್ಲಿ ಇದೆ, ಅದು ಒಂದ್ ಇಂಚ್ ಇನ್ನೂ ಸ್ವಲ್ಪ ಬ್ರಾಡ್ ಬೇಕು ಅಂತ ಈ ತರ ಬರ್ಕೊಂಡಿದ್ದೀನಿ. ಆಮೇಲೆ ಅವ್ರದ್ದು ಸ್ಲೀವ್ಸ್ ಬಂದ್ಬಿಟ್ಟು ನಿಮ್ಗೆ ನೋಡಿ ಈ ತರ ಅವ್ರು ಕೊಟ್ಟಿರೋಂತ ಅಳತೆ ಬ್ಲೌಸ್ ಇದು. ಬಟ್ ಇದು ನಾವು ಹೊಲ್ದಿಲ್ಲ, ಬೇರೆ ಕಡೆ ಹೊಲ್ಸ್ಕೊಂಡು ಬಂದು ಇಲ್ಲಿ ಕೊಟ್ಟಿದ್ದಾರೆ. ಒಂದ್ ಬ್ಲೌಸ್ ನೋಡ್ತೀವಿ ಸರ್ ಅಂತ ಹೇಳ್ಬಿಟ್ಟು ಖಂಡಿತವಾಗ್ಲೂ ಇದಕ್ಕೆ ಹೆಲ್ಪ್ ಮಾಡಿ ನಾವು ನಿಮ್ಗೆ ವಿಡಿಯೋ ಮಾಡಾಕ್ತೀನಿ. ನೋಡಿ ಇವ್ರದ್ದು ಹಾರ್ಮೋಲು ನಾವ್ ಈ ತರ ಚೆಕ್ ಮಾಡ್ತೀವಲ್ಲ, ಹಾರ್ಮೋಲ್ ಬಂದ್ಬಿಟ್ಟು ನೋಡಿ ಟ್ವೆಂಟಿ ಅಥವಾ ಇಪ್ಪತ್ತು ಕಾಲಿದೆ, ಇಪ್ಪತ್ತು ಕಾಲು ಹಾರ್ಮೋಲೇ ಇದೆ ಅವ್ರದ್ದು. ಓಕೆನಾ? ಇದನ್ನ ಯಾವ ತರ ಕಟ್ ಮಾಡ್ಬೇಕು, ಕ್ಲೋಸು ಹಾರ್ಮೋಲ್ ಎಷ್ಟು ಡೌನ್ ಮಾಡ್ಬೇಕು ಅನ್ನೋದೆಲ್ಲ ಪ್ರತಿಯೊಂದು ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ನೋಡಿ ಸ್ಲೀವ್ಸ್ ಹಂಗೇನೆ, ಸ್ಲೀವ್ಸ್ ಎಷ್ಟಾಗಿದೆ ಹನ್ನೊಂದುವರೆ ಸ್ಲೀವ್ಸ್ ಇದೆ. ಇದನ್ನ ಯಾವ ತರ ಕಟ್ ಮಾಡಬೇಕು, ಆರ್ಮೋಲ್ ಎಷ್ಟು ಡೌನ್ ಡೌನ್ ಮಾಡ್ಕೋಬೇಕು ಅನ್ನೋದು ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಹನ್ನೊಂದುವರೆ ಸ್ಲೀವ್ ಲೆಂತ್ ಇದ್ದಾಗ ನಾವೇನ್ ಮಾಡ್ತೀವಿ, ಇದು ಮಾಮೂಲಿ ಕೆಳಗಡೆ ಮಾರ್ಜಿನ್, ಮೇಲ್ಗಡೆ ಇಲ್ಲಿ ಮಾರ್ಜಿನ್ ಬೇಕಲ್ಲ, ಅದನ್ನ ಇಲ್ಲೇ ಇಟ್ಕೊಂಡ್ಬಿಡ್ತೀವಿ. ಹನ್ನೆರಡು ಹನ್ನೆರಡು ಇಂಚ್ ಇಟ್ಕೊಂತೀನಿ, ಹನ್ನೆರಡಿಗಿಂತ ಒಂದು ಪಾಯಿಂಟ್ ಕಮ್ಮಿ ಹಿಂಗೆ ಲೈನ್ ಹಾಕೊಂಡಿದ್ದೀನಿ. ಇಲ್ಲೂ ಮಾರ್ಜಿನ್ ಬಿಟ್ಟಿದ್ದೀನಿ. ಮತ್ತೆ ಈ ಡೌನ್ ಬಂದ್ಬಿಟ್ಟು ನಾವು ನಾಲ್ಕು ಇಂಚ್ ಹಾಕೋಬೇಕು. ನಾಲ್ಕಕ್ಕಿಂತ ಡೌನ್ ಬರಬಾರ್ದು ದಪ್ಪ ಇರೋರ್ಗು. ಅವಾಗ ಏನಾಗುತ್ತಂದ್ರೆ ಬ್ಲೌಸು ಸ್ಲೀವ್ಸ್ ಮೇಲ್ಗಡೆ ಹಿಂಗೆ ಎಳ್ಕೊಂಡಂಗೆ ಆ ಥರ ಎಲ್ಲ ಫೀಲ್ ಆಗುತ್ತೆ ಅವ್ರಿಗೆ. ಮೇಲೆ ಆಮೇಲೆ ಇದು ಡೌನ್ ಜಾಸ್ತಿ ಮಾಡಿದೀವಿ ಅಂದ್ರೆ ಕೈ ಮೇಲೆ ಕೆತ್ತಕ್ಕಾಗಲ್ಲ. ಕೈ ಮೇಲೆ ಕೆತ್ತಿದ್ರೆ ಬ್ಲೌಸ್ ಸಮೇತ ಕೆಳಗಡೆ ಮೇಲ್ ಬಂದಂಗೆ ಆಗುತ್ತೆ. ಇದನ್ನು ಜಾಸ್ತಿ ಡೌನ್ ಮಾಡಿದ್ರೆ ಇದು ಇಲ್ಲಿವರೆಗೂ ಇನ್ನು ಬೇಕಾದ್ರೆ ಕಮ್ಮಿ ಮಾಡ್ಕೊಳ್ಳಿ, ಸ್ವಲ್ಪ ರಿಂಕಲ್ಸ್ ಬರುತ್ತೆ. ಆದ್ರೆ ಇನ್ನು ಜಾಸ್ತಿ ಮಾಡಿದ್ರೆ ಬ್ಲೌಸೇ ಮೇಲೆ ಬರೋ ತರ ಆಗುತ್ತೆ. ನೀವು ಎಲ್ಲೇ ಏನೇ ಇಲ್ಲಿ ಕಮ್ಮಿ ಮಾಡಿದ್ರೆ ರಿಂಕಲ್ಸ್ ಬರುತ್ತೆ, ಜಾಸ್ತಿ ಮಾಡಿದ್ರೆ ಬ್ಲೌಸ್ ಎತ್ಕೊಂಡಂಗೆ ಆಗ್ಬಿಡುತ್ತೆ. ಎರಡು ಪ್ರಾಬ್ಲಮ್ ಇಂದ ದೂರ ಇರಬೇಕು, ಮತ್ತೆ ಚೆನ್ನಾಗಿ ಬರ್ಬೇಕು ಅಂದ್ರೆ ನಾಲ್ಕು ಇಂಚು ಡೌನ್ ಮಾಡ್ಕೋಬೇಕು. ಇದು ನಾಲ್ಕು ಇಂಚು. ಇದು ಲೆಂತ್ ಲೆಂತ್ ಇಲ್ಲಿ ಬರೀಬೇಡ, ಲೆಂತ್ ಇದು ಹನ್ನೊಂದುವರೆ ಸ್ಲೀವ್ ಲೆಂತ್, ಓಕೆನಾ. ಮತ್ತೆ ಸೇಮ್ ಇಲ್ಲೂನು ಹನ್ನೆರಡುವರೆಗೆ ಇದು ಮಾಡ್ಕೊಂಡು ನಾಲ್ಕಿಗೆ ಒಂದು ಮಾರ್ಕ್ ಹಾಕೋಣ. ಏನಕ್ಕೆ ಅಂತಂದ್ರೆ ಮತ್ತೆ ಇಲ್ಲಿ ಸ್ವಲ್ಪ ಡೌನ್ ಅಪ್ ಡೌನ್ ಆಗ್ಬಿಟ್ರೆ ಮತ್ತೆ ಇಲ್ಲೂ ಪ್ರಾಬ್ಲಮ್ ಬರುತ್ತೆ, ಅದಕ್ಕೋಸ್ಕರ ಅಲ್ಲೊಂದು ಲೈನ್ ಹಾಕೊಂಡಿದ್ದೀನಿ. ಮತ್ತೆ ಇವಾಗ ಈ ಎರಡನ್ನು ಆರ್ಮೋಲ್ದು ಸ್ಟ್ರೈಟ್ ಹಾಕೊಂಡಿದ್ದೀನಿ. ಮತ್ತೆ ಸ್ಲೀವ್ ರೌಂಡ್ ಎಷ್ಟಿದೆ ಚೆಕ್ ಮಾಡೋಣ. ನೋಡಿ, ಸಬ್ಸ್ಕ್ರೈಬ್ಗೋಸ್ಕರ ಪ್ರತಿಯೊಂದು ಎಲ್ಲಾನು ಚೆಕ್ ಮಾಡ್ಕೊಂಡು ನಾನು ಹೇಳ್ಕೊಡ್ತಾ ಇದ್ದೀನಿ. ಎಲ್ಲರೂ ಕಲೀರಿ ಅನ್ನೋ ಉದ್ದೇಶ ಅಷ್ಟೇ ನನಗೆ. ನಾನಂತೂ ಕಷ್ಟಪಟ್ಟು ಕಲ್ತಿದ್ದೀನಿ. ಇದು ಆರ್ಮ ಇದು ಸೈ ಈ ಸ್ಲೀವ್ ಲೂಸ್ ಬಂದ್ಬಿಟ್ಟು ನಮಗೆ ಹದಿನೈದು ಇಂಚ್ ಇದೆ. ಹದಿನೈದಿಗೆ ಒಂದು ಮಾರ್ಕ್, ಇದು ಹದಿನೈದು. ಇವಾಗ ನಮ್ಗೆ ಆರ್ಮೋಲ್ ಇದೆಷ್ಟಿದೆ, ಇಪ್ಪತ್ತಿದೆ, ಇಪ್ಪತ್ತು ಮೂರು ಪಾಯಿಂಟ್ ಇದೆ. ನಾವೇನ್ ಮಾಡ್ಬೇಕು ಅಂದ್ರೆ ಅದ್ರಲ್ಲಿ ಅರ್ಧ ಇಂಚು ಕಮ್ಮಿ ಹಾಕೋಬೇಕು. ಅರ್ಧ ಇಂಚು ಬೇಡ, ಕಾಲು ಇಂಚು ಕಮ್ಮಿ ಅಂದ್ರೆ ಒಂಬತ್ತು ಮುಕ್ಕಾಲು ಇಟ್ಕೊಳ್ಳೋಣ. ಇಲ್ಲಿ ಎಷ್ಟು, ಒಂಬತ್ತು ಮುಕ್ಕಾಲು. ಒಂಬತ್ತು ಮುಕ್ಕಾಲು ಇಟ್ಕೊಂಡ್ರೆ ಇನ್ನು ನಮ್ಗೆ ಬೇಕಾಗಿರೋದು ಎಷ್ಟು, ಇನ್ನು ಅರ್ಧ ಇಂಚ್ ಬೇಕು. ಅರ್ಧ ಇಂಚ್ ನಾವ್ ಹಿಂಗ್ ಶೇಪ್ ತೆಗಿತೀವಲ್ಲ ಅದರಲ್ಲಿ ಅಡ್ಜಸ್ಟ್ ಆಗುತ್ತೆ. ನಾವು ಅಟ್ಯಾಚ್ ಮಾಡೋಷ್ಟ್ರಲ್ಲಿ ಅದು ಸರಿಯಾಗಿ ಬರುತ್ತೆ. ಆಮೇಲೆ ಇದು ಒಂದು ಲೈನು, ಅದಾದ್ಮೇಲೆ ಇಲ್ಲಿ ಮಾರ್ಜಿನ್ ಒಂದು ಲೈನು, ಇಷ್ಟು ಹಾಕೊಂಡ್ಮೇಲೆ ಮತ್ತೆ ಶೇಪು ನೋಡಿ. ಪ್ರತಿಯೊಂದು ಸೈಜ್ ಚಿಕ್ಕ ಸೈಜ್ ಇದ್ರೆ ಹೆಂಗ್ ಹಾಕೊಂತೀವಿ, ದೊಡ್ಡ ಸೈಜ್ಗೂ ಅದೇ ತರ ನೋಡಿ ಒಂದೇ ಸರಿ ಹಾಕ್ಬಿಡ್ತೀನಿ. ಯಾಕಂದ್ರೆ ನನಗೆ ಅಷ್ಟು ಎಕ್ಸ್ಪೀರಿಯನ್ಸ್ ಇದೆ, ಅದರಿಂದ ನಿಮ್ಗೆ ನೀಟಾಗಿ ಕಲ್ಸ್ಕೊಡ್ಬೇಕು ಅಂತ ನೋಡಿ, ಇಷ್ಟೇ. ಈ ಅರ್ಧ ಇಂಚೆ ನಮ್ಗೆ ಡಿಫ್ರೆನ್ಸ್ ಗೊತ್ತಾಗ್ಬೇಕಾಗಿರೋದು, ಬೇರೆ ಎಲ್ಲೂ ಏನು ಚೇಂಜಸ್ ಬರಲ್ಲ. ನೋಡಿ, ಲೆಂತು ಇಲ್ಲಿ ನಾಲ್ಕು ಇಂಚು, ಮತ್ತೆ ಇಲ್ಲಿ ರೌಂಡು, ಮತ್ತೆ ಇದು ಈ ಮೂರ್ ನೋಡ್ಕೊಂಡು ಈ ತರ ಎಸ್ ಶೇಪಲ್ಲಿ ಹಾಕಿದೀವಿ ಅಂದ್ರೆ ನಿಮ್ಗೆ ಇಲ್ಲಿ ಸ್ವಲ್ಪ ಗೆರೆ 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 ತರ ರಿಂಕಲ್ಸ್ ಬರುತ್ತೆ, ಆ ರಿಂಕಲ್ಸ್ ಬರಲ್ಲ. ಈ ಡೌನ್ ಕರೆಕ್ಟ್ ಆಗಿ ಇಟ್ಕೊಂಡ್ರೆ. ಡೌನ್ ಮೇಲ್ ಮಾಡಿದ್ರೆ ಇಲ್ಲಿ ಗೆರೆ ಗೆರೆ ರಿಂಕಲ್ಸ್ ಬರುತ್ತೆ. ಇದಕ್ಕಿಂತ ಡೌನ್ ಮಾಡಿದೀವಿ ಅಂದ್ರೆ ಕೈ ಮೇಲೆ ಇರ್ತದೆ, blouse ಸಮೇತ ಹಂಗೆ ಮೇಲ್ ಬರುತ್ತೆ. ಅವರು ಕೆಲ್ ಒಬ್ಬೊಬ್ರು ಹೇಳ್ತಾ ಇರ್ತಾರೆ, ಇದು ಮೇ ಕೈ ಮೇಲೆ ಎತ್ತಿದ್ರೆ ಬ್ಲೌಸೇ ಬರ್ತಾ ಇದೆ ಅಂತ ಹೇಳ್ತಾರೆ ಗೊತ್ತಾ? ಅದು ಈ ಡೌನ್ಗೋಸ್ಕರನೇ ಅದು ಬರೋದು, ಬೇರೆ ಏನಕ್ಕೂ ಅಲ್ಲ. ನಾನು ಅದಕ್ಕೇನೆ ನಮ್ಮ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಅಂತ ಏನಕ್ಕೆ ಹೇಳ್ತೀನಿ ಅಂದ್ರೆ, ಈ ತರ ಪ್ರತಿ ಚಿಕ್ಕ ಸ್ಲೀವ್ಸ್ ಬಂದ್ರೆ, ನಿನ್ನೆ ನೋಡಿ ಚಿಕ್ಕ ಸ್ಲೀವ್ಸ್ ನಿನ್ನೆ ಒಂದು ವಿಡಿಯೋದಲ್ಲಿ ಮಾಡಾಕಿದೀನಿ ಹಾಫ್ ಸ್ಲೀವ್ಸ್. ಅದನ್ನ ಹಾಫ್ ಸ್ಲೀವ್ಸ್ ಯಾವ ತರ ಕಟ್ ಕಟ್ ಮಾಡ್ಬೇಕು ಅಂತ ಅದರಲ್ಲಿ ಐಡಿಯಾ ಕೊಟ್ಟು ಮಾಡ್ಸಿದೀನಿ. ಲೈನು ಸ್ಟ್ರೈಟ್ ಆಗಿ ಬರ್ಬೇಕು ಅಂತಂದ್ರೆ ಅಲ್ಲಿ ಐಡಿಯಾ ಕೊಟ್ಟಿದ್ದೀನಿ. ಆ ತರ ಪ್ರತಿಯೊಂದು ಟ್ರಿಕ್ಸ್ ನನ್ಗೆ ಗೊತ್ತಿರೋದೆಲ್ಲ ಹೇಳ್ತಾ ಇರ್ತೀನಿ. ನಮ್ಮ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿದ್ರೆ ಮಾತ್ರ ನಿಮ್ಗೆ ನೀಟಾಗಿ ಅಬ್ಸರ್ವ್ ಅರ್ಥ ಆಗುತ್ತೆ. ಪ್ರತಿಯೊಂದನ್ನು ಪ್ರತಿಯೊಬ್ಬರಿಗೂ ಹೆಲ್ಪ್ಫುಲ್ ಆಗ್ಬೇಕು, ಪ್ರತಿಯೊಬ್ರು ಕಲಿಬೇಕು ಅನ್ನೋ ಉದ್ದೇಶದಿಂದ. ತುಂಬಾ ಜನ ನಮ್ಗೆ ಯಾರು ಹೇಳ್ಕೊಡೋರಿಲ್ಲ, ಎಲ್ಲ ನೀಟಾಗಿ ಅನ್ನೋರು ಎಷ್ಟೊಂದ್ ಜನ ಇದ್ದಾರೆ. ಆದ್ರೆ ನಾನಿದ್ದೀನಿ, ಯಾರಿಗೂ ಏನು ತಲೆ ಕೆಡ್ಸ್ಕೊಬೇಡಿ. ಪ್ರತಿಯೊಂದು ನೀಟಾಗಿ ಎಕ್ಸ್ಪ್ಲೈನ್ ಮಾಡಿ ನಿಮ್ಗೆ ಹೆಲ್ಪ್ಫುಲ್ ಆಗಿ ನಾನು ವಿಡಿಯೋಗಳನ್ನ ಅಪ್ಲೋಡ್ ಮಾಡಾಕ್ತೀನಿ. ಮತ್ತೆ ಆನ್ಲೈನ್ ಕ್ಲಾಸ್ ಮಾಡಿ ಮಾಡಿ ಅಂತ ಇದ್ದಾರೆ, ನನಗೆ ಮಾಡೋಕ್ಕೆ ಟೈಮ್ ಸಿಗ್ತಲ್ಲ. ನಿಮ್ಗೆ ಏನು ಡೌಟ್ ಇದ್ರು ಕೇಳಿ, ದಯವಿಟ್ಟು ನಾನು ಮಾಡಕ್ಕೆ ನಾನು ರೆಡಿ ಇದ್ದೀನಿ, ಕಲಿಯಕ್ಕೆ ನೀವು ರೆಡಿ ಇರ್ಬೇಕಷ್ಟೇ. ಏನೇ ಡೌಟ್ ಬಂದ್ರು ನನಗೆ ಸ್ಕ್ರೀನ್ ಮೇಲೆ ಕಾಣಿಸೋ ನಂಬರ್ಗಾದ್ರೂ ಕಾಲ್ ಮಾಡಿ, ಇಲ್ಲ ಅಂತಂದ್ರೆ ವಾಟ್ಸಪ್ಪಲ್ಲಾದ್ರೂ ಮಾಡಿ, ಇಲ್ಲ ಕಾಲ್ ಮಾಡಾದ್ರೂ ಹೇಳ್ಬೋದು. ನಿಮಗೆ ನಾನು ಅದನ್ನ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಆನ್ಲೈನ್ ಕ್ಲಾಸ್ ತಗೊಂಡು ನಿಮ್ಮ ಹತ್ರ ಫೀಸ್ ತಗೊಂಡು ಅದೆಲ್ಲ ನನಗೆ ಇಷ್ಟ ಆಗ್ತಾ ಇಲ್ಲ, ಅದಕ್ಕೋಸ್ಕರ ನಾನು ಈ ಥರ ಮಾಡ್ತಾ ಇದ್ದೀನಿ. ನೋಡಿ, ಅಥವಾ ಫ್ರಂಟ್ ಬ್ಯಾಕು ಶೇಪು ಆಯಿತು. ನೋಡಿ, ಎಷ್ಟು ದೊಡ್ಡ ಸ್ಲೀವ್ಸ್ ಇದ್ರೂ ಎಷ್ಟು ಈಸಿಯಾಗಿ ಕಟ್ ಮಾಡ್ಕೊಂಡು ನೋಡಿ. ನೋಡಿ ಎಷ್ಟು ಈಸಿ ಆಗಿದೆ. ಮತ್ತೆ ಇಲ್ಲಿ ಲೈನ್ ಸ್ಟ್ರೈಟ್ ಆಗಿ ಬರ್ಬೇಕು ಅಂದ್ರೆ ಇದೊಂದು ಸ್ವಲ್ಪ ಜಾಸ್ತಿ ಬೇಡ ನೋಡಿ, ಇಷ್ಟೇ ಇಷ್ಟು. ಇದನ್ನ ಎತ್ಬಿಟ್ರೆ ಸೈಡ್ ಹೊಲಿಬೇಕಾದ್ರೆ ಸ್ಟ್ರೈಟ್ ಆಗಿ ಬರುತ್ತೆ. ನೋಡಿ, ಎಷ್ಟು ದಪ್ಪ ಇರೋರ್ಗು ಶೇಪ್ ನೋಡಿ ಎಷ್ಟು ನೀಟಾಗಿ ತೆಗಿಬೇಕು. ಇಷ್ಟು ಇದು ಸ್ಲೀವ್ಸ್. ಮೈನ್ ಇರೋದು ಇವಾಗ ಬ್ಯಾಕು ಮತ್ತೆ ಫ್ರಂಟ್. ಯಾಕೆಂದ್ರೆ ಬ್ಯಾಕು ಕ್ಲೋಸ್ ನೆಕ್ ಬಂದು ಕೆಳಗಡೆ ಒಂದು ಓಪನ್ ತರ ಬರುತ್ತೆ, ಅದಕ್ಕೋಸ್ಕರ ಮೈನು. ಆಮೇಲೆ ಫ್ರಂಟ್ ಡೀಪ್ ನೆಕ್ ಇದೆ. ಆಮೇಲೆ blouse ಲೆಂತ್ ಜಾಸ್ತಿ ಇದೆ, ಅವ್ರು ಸ್ವಲ್ಪ ಹೈಟು ಇದ್ದಾರೆ. ಅವೆಲ್ಲ ನೋಡ್ಕೊಂಡು ನಿಮ್ಗೆ ಕಟ್ ಮಾಡಿ ತೋರಿಸ್ತೀನಿ ನಾನು. ನೋಡಿ, ಇದು ಬಂದ್ಬಿಟ್ಟು ಕೆಳಗಡೆ ಮಾರ್ಜಿನ್ಗೆ ಇವಾಗ blouse ಲೆಂತ್. ಆಮೇಲೆ ಇನ್ನೂ ಒಬ್ರು ಕಮೆಂಟ್ ಮಾಡಿದ್ರು ಅಳತೆ blouse ಅಲ್ಲಿ ಯಾವ ತರ ಕಟ್ ಮಾಡೋದು ಅಂತ. ಖಂಡಿತವಾಗ್ಲು ನಾರ್ಮಲ್ ಬ್ಲೌಸ್ಗೆ ಬೋಟ್ ನೆಕ್ ಯಾವ ತರ ಕಟ್ ಮಾಡೋದು ಅಂತಾನು ಕಮೆಂಟ್ ಮಾಡಿದ್ದಾರೆ. ಅವ್ರಿಗೂ ಒಂದು ವಿಡಿಯೋ ಮಾಡ್ತೀನಿ. ಆ ತರ ಕಸ್ಟಮರ್ ಬಂದಾಗ ಖಂಡಿತವಾಗ್ಲು ಮಾಡ್ತೀನಿ. ಸ್ವಲ್ಪ ಲೇಟ್ ಆಗ್ಬೋದು, ಖಂಡಿತವಾಗ್ಲು ಮಾಡ್ತೀನಿ. ನೋಡಿ, ಅಳತೆ blouse ಈ ತರ ಇದೆ.
ಇದನ್ನ ಲೆಂತು ಈ ತರ ಚೆಕ್ ಮಾಡಬೇಕು. ನೋಡಿ, ಹದಿನಾರು ಇಂಚು ಬ್ಲೌಸ್ ಉದ್ದ ಇದೆ. ಈ ತರ ಸೆಂಟ್ರಲ್ಲಿ ಇಟ್ಕೊಂಡು ಬ್ಯಾಕ್ ಡೀಪ್ ಎಷ್ಟಿದೆ, ಹದಿನೈ ಹನ್ನೆರಡು ಮುಕ್ಕಾಲಿದೆ. ನಾವು ಹನ್ನೆರಡುವರೆಗೆ ಮಾರ್ಕೊಂಡ್ರೆ ಹೊಲಿಯಷ್ಟರಲ್ಲಿ ಮುಕ್ಕಾಲು ಬರುತ್ತೆ. ಎಷ್ಟು? ಹದಿನಾರು ಇಂಚು ಬ್ಲೌಸ್ ಲೆಂತ್ ಇದೆ. ನೋಡಿ, ಇದು ಆರ್ಮೋಲ್ ಡೌನ್ ನಾವು ಅಂದಾಜಾಗಿ ನನಗೆ ನನ್ನ ಪ್ರಕಾರ ಒಂದು ಏಳು ಇಂಚ್ ಬರ್ಬೋದು ಅಂತ ಹಾಕೊಂಡಿದೀನಿ. ಅದು ಫೈನಲೈಸ್ ಅನ್ನಲ್ಲ, ಫೈನಲ್ ಅಲ್ಲ. ಆಮೇಲೆ ನಾವು ಕಟ್ ಮಾಡ್ಕೋಬೇಕಾದ್ರೆ ಆರ್ಮೋಲ್ ಚೆಕ್ ಮಾಡ್ತೀವಲ್ಲ, ಅವಾಗ ಏನಾಗುತ್ತೆ ಅಂದ್ರೆ ಸ್ವಲ್ಪ ಹೆಚ್ಚು ಕಮ್ಮಿ ಇದ್ರೆ ಸ್ವಲ್ಪ ಡೌನ್ ಮಾಡ್ಕೋಬಹುದು. ನೋಡೋಣ, ಅದು ನಾವು ಮಾರ್ಕ್ ಮಾಡಿ ಕಟ್ ಮಾಡ್ತಾ ಇದ್ರೆ ನಾವು ಯಾವ ತರ ಅಪ್ ಡೌನ್ ಮಾಡೋದು ಅಂತ ನಿಮ್ಗೆ ಈ ವಿಡಿಯೋದಲ್ಲಿ ನೀಟಾಗಿ ತೋರಿಸ್ಕೊಡ್ತೀನಿ. ನೋಡಿ, ಲೆಂತು ಹದಿನಾರು ಇಂಚ್ ಇದೆ, ಇಲ್ಲಿ ಬರ್ದಿದ್ದೀನಿ ಸೈಡಲ್ಲಿ. ಇಲ್ಲಿ ವೇಸ್ಟ್ ಮೆಜರ್ಮೆಂಟ್ ಬರೀಬೇಕು, ಅದಕ್ಕೋಸ್ಕರ. ನೋಡಿ, ಇವಾಗ ವೇಸ್ಟ್ ಎಷ್ಟು ಬರ್ಬೋದು ಅಂತ ನೋಡಿ, ತರ್ಟಿ ಏಯ್ಟ್ ಬರ್ತಾ ಇದೆ, ಮೂವತ್ತೆಂಟು ಬರ್ತಾ ಇದೆ. ಏನು ಅವ್ರ ಸೊಂಟ. ಇನ್ನು ಚೆಸ್ಟ್ ಬಂದ್ಬಿಟ್ಟು ಫಾರ್ಟಿ ಫೈವ್ ಫಾರ್ಟಿ ಸಿಕ್ಸ್ ಇರುತ್ತೆ. ತೊಂಬತ್ತು ತೊಂಬತ್ತರಲ್ಲಿ ಇನ್ನೊಂದು ಭಾಗ ಮಾಡಿದ್ರೆ ಹಾ ಮೂವತ್ತೆಂಟನ್ನ ನಾಲ್ಕು ಭಾಗ ಮಾಡಿದ್ರೆ ಎಷ್ಟು ಬರ್ತಾ ಇದೆ ಅಂದ್ರೆ ನನಗೆ ಒಂಬತ್ತುವರೆ ಬರ್ತಾ ಇದೆ. ಆಮೇಲೆ ನಾಲ್ಕು ಇಂಚಿಗೆ ಒಂದು ಡಾಟ್ ಹಾಕೊಂತ ಇದ್ದೀನಿ, ಆ ಡಾಟ್ ಮಾರ್ಜಿನ್ಗೆ ಇಲ್ಲಿ ಹಾಕೊಂತ ಇದ್ದೀನಿ. ವೇಸ್ಟ್ ಎಷ್ಟಿದೆ, ಮೂವತ್ತ ಎಂಟಿದೆ. ಓಕೆ, ನೆಕ್ಸ್ಟ್ ಚೆಸ್ಟ್ ಮೆಜರ್ಮೆಂಟು ಅಳತೆ ಬ್ಲೌಸಲ್ಲಿ ಯಾವ ಥರ ತಗೊಳ್ಳೋದು ಅಂತ ತೋರಿಸ್ಕೊಡ್ತೀನಿ. ನಿಮ್ಗೆ ಹಂಗೂ ಡೌಟ್ ಬಂದ್ರೆ ನೋಡಿ, ಇಲ್ಲಿ ಸೈಡಲ್ಲಿ ಹಿಂಗೆ ಇಕ್ ನೋಡ್ಬೋದು. ನೋಡಿ, ಇನ್ನೊಂದು ಸ್ವಲ್ಪ ಮಾಡಬೇಕು ಅನಿಸ್ತಾ ಇದೆ. ನೋಡ, ಅದು ಕಟ್ ಮಾಡಿದ್ರೆ, ಯಾಕಂದ್ರೆ ಒಂದ್ ಒಬ್ಬೊಬ್ರ ಕಟಿಂಗು ಬೇರೆ ಇರುತ್ತೆ, ಅದಕ್ಕೋಸ್ಕರ ನಾನು ಕಟಿಂಗ್ನ ಫಾಲೋ ಮಾಡಲ್ಲ, ಮೆಜರ್ಮೆಂಟ್ ಮೆಜರ್ಮೆಂಟ್ ಮಾತ್ರ ಫಾಲೋ ಮಾಡ್ತೀನಿ. ಅದು ನಮ್ಮ ಸ್ಟೈಲಲ್ಲಿ ಎಲ್ಲಿವರೆಗೂ ಬಂದ್ರೆ ಅಲ್ಲಿವರೆಗೂ ಕಟ್ ಮಾಡಿಕೊಂಡು ಅದನ್ನ ನೀಟಾಗಿ ಚೆಕ್ ಮಾಡಿಕೊಂಡು ಅದನ್ನ ಕಟಿಂಗು ಮಾಡೋಣ. ನೋಡಿ, ನೀಟಾಗಿ ಈ ಥರ ನೋಡಿ, ಇಷ್ಟು ನೀಟಾಗಿ ಜೋಡ್ ಇದು ಮಾಡ್ಕೊಂಡೆ. ಇದರಲ್ಲಿ ಚೆಸ್ಟ್ ಮೆಜರ್ಮೆಂಟ್ ನೋಡಿ, ಇಲ್ಲಿ ಆರ್ಮೋಲ್ ಇಂದ ಹಿಡಿದು ಈ ಆರ್ಮೋಲ್ ವರ್ಗು ಎಷ್ಟು ಬರ್ತಾ ಇದೆ, ಟ್ವೆಂಟಿ ಒನ್ ಬರ್ತಾ ಇದೆ. ಟ್ವೆಂಟಿ ಒನ್ ಅಂದ್ರೆ ಫಾರ್ಟಿ ಟೂ ಬರುತ್ತೆ. ಅದಾದ್ಮೇಲೆ ಶೋಲ್ಡರು ಹದಿನಾರು ಇಂಚು ಬರ್ತಾ ಇದೆ. ಶೋಲ್ಡರು ಹದಿನಾರು ಇಂಚ್ ಇದೆ. ಮತ್ತೆ ಇಲ್ಲಿ ಇಲ್ಲಿ ಮೂರುವರೆ ನಾಲ್ಕು ಇಂಚು ಇಲ್ಲಿ ಫುಲ್ ಶೋಲ್ಡರ್ ಅಂತೀವಲ್ಲ ನಾವು, ಇದು ಫುಲ್ ಶೋಲ್ಡರ್ ಅಂತೀವಲ್ಲ ನಾವು, ಫುಲ್ ಕತ್ತು, ಅದು ಹದಿನಾರು ಇಂಚ್ ಇದೆ. ಹದಿನಾರೇ ಹಾಕೋಬೇಕು, ಕಮ್ಮಿ ಹಾಕೋಬಾರ್ದು. ಯಾಕೆಂತಂದ್ರೆ ಮತ್ತೆ ಅದು ನೀವು ಕುತ್ಕೊಳ್ಳಲ್ಲ ಸರಿಯಾಗಿ. ಅದಾದ್ಮೇಲೆ ಹದಿನಾರು ಇಂಚ್ ಮಾರ್ಕ್ ಮಾಡ್ಕೊಂಡೆ. ಅದಾದ್ಮೇಲೆ ಇವ್ರದ್ದು ಶೋಲ್ಡರ್ ಎಷ್ಟಿದೆ ಒಂದ್ ಸೈಡ್ ನೋಡ್ಕೊಂಡು ಅದಕ್ಕೆ ಒಂದು ಮಾರ್ಕ್ ಮಾಡ್ಕೊಂಡೆ. ಎಷ್ಟಿದೆ? ಹದಿನಾರು ಇಂಚು ಶೋಲ್ಡರ್ ಇದೆ. ಆಮೇಲೆ ಅವ್ರ ಬ್ಲೌಸ್ ಅಲ್ಲಿ ನೋಡಿ ಈ ತರ ಅವ್ರ ಬ್ಲೌಸ್ ಅಲ್ಲಿ ಈ ಒಂದ್ ಸೈಡ್ ಚಿಕ್ಕದು ಎಷ್ಟಿದೆಯೋ ಅಷ್ಟು ಈ ಕಡೆ ಹೊಲಿಯಕ್ ಮಾರ್ಜಿನು ಈ ಕಡೆ ಹೊಲಿಯಕ್ ಮಾರ್ಜಿನ್ ಬಿಟ್ ಬಿಟ್ಕೊಂಡು ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಎರಡು ಕೆಲಸ, ಓಕೆನಾ? ಅದಾದ್ಮೇಲೆ ಇಲ್ಲಿ ಡೌನ್ ಎಷ್ಟಿದೆ ಅವ್ರದ್ದು ಅಂತ ಚೆಕ್ ಮಾಡ್ಕೊಳ್ಳೋಣ. ನೋಡಿ ಡೌನ್ ಯಾವ ತರ ಅಂದ್ರೆ ನೋಡಿ ಈ ತರ ಎರಡು ಶೋಲ್ಡರ್ನ ಈ ತರ ಜೋಡಿಸ್ಕೋಬೇಕು ಅಂತಲ್ಲ. ಆಮೇಲೆ ಇಲ್ಲಿ ನೋಡಿ ಸೆಂಟರ್ ಇಲ್ಲಿ ಮಾರ್ಕ್ ಮಾಡ್ಕೊಂಡೆ. ಮತ್ತೆ ಶೋಲ್ಡರ್ನ ನೋಡಿ ಅದು ಮಾರ್ಜಿನ್ ಎಲ್ಲವರೆಗೂ ಬರುತ್ತೆ, ಮಾರ್ಜಿನ್ ಬಿಟ್ಟು ಹಿಂಗ್ ಇಟ್ಕೊಂಡು ನೋಡಿ ಸೆಂಟ್ರಿಗೆ ಬಂದ್ರೆ ಎಷ್ಟು ಬರುತ್ತೆ ನೋಡಿ ಈ ತರ ಮಾಡ್ಕೊಂಡು ಇದನ್ನ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಅದಾದ್ಮೇಲೆ ಇದು ಇಲ್ಲಿಗೆ ಮಾರ್ಕ್ ಮಾಡ್ಕೊಂಡೆ. ಅವ್ರಿಗೆ ಸ್ವಲ್ಪ ಈ ಓಪನ್ ಬರುತ್ತಲ್ಲ ಅದು ಸ್ವಲ್ಪ ದೊಡ್ಡದಾಗ್ಬೇಕಂತೆ, ಅದಕ್ಕೆ ಕೆಳಗಡೆ ಮೇಲ್ಗಡೆ ಸ್ವಲ್ಪ ಅಡ್ಜಸ್ಟ್ ಮಾಡಿ ಹಾಕೊಳ್ಳೋಣ ಈ ತರ. ಅದಾದ್ಮೇಲೆ ಇಲ್ಲಿಗೆ ಒಂದು ಲೈನು, ಅದಾದ್ಮೇಲೆ ಈ ತರ ಒಂದು ಲೈನು, ಅದಾದ್ಮೇಲೆ ಇದು ಡಾಟ್ ಲೈನು, ಅದಾದ್ಮೇಲೆ ಸೈಡ್ ಲೈನು, ಇದು ಮತ್ತೆ ಮಾರ್ಜಿನ್ಗೆ ಆರ್ಮೋಲು ಈ ತರ ಮಾರ್ಕ್ ಮಾಡ್ಕೊಂಡೆ. ಇದು ಲೆವೆನ್ ಇದೆ. ಇವಾಗ ಬಂದ್ಬಿಟ್ಟು ಇದನ್ನ ಶೇಪ್ ನೋಡಿ ಶೇಪು ರೌಂಡ್ ಆಗಿ ಯಾವ ತರ ಮಾರ್ಕ್ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದು ಸ್ವಲ್ಪ ಬ್ರಾಡ್ ಬೇಕು ಅಂತಿದ್ದಾರೆ, ಅದಕ್ಕೋಸ್ಕರ ನಾನು ಬ್ರಾಡ್ ಮಾಡಿದ್ದೀನಿ. ಇಷ್ಟ ಆಯ್ತಲ್ಲ? ಇಷ್ಟಾದ್ಮೇಲೆ ನೋಡಿ ಲೆಂತ್ ಕರೆಕ್ಟ್ ಆಗಿದೆ, ಮತ್ತೆ ಇದು ವೇಸ್ಟ್ ಕರೆಕ್ಟ್ ಆಗಿದೆ, ಮತ್ತೆ ಇದು ಇಲ್ಲೂ ಕರೆಕ್ಟ್ ಆಗಿದೆ, ಮತ್ತೆ ಇದು ಕರೆಕ್ಟ್ ಆಗಿದೆ, ಇಲ್ಲಿದೆ ಇದು ಕರೆಕ್ಟ್ ಆಗಿದೆ. ಇವಾಗ ಏನ್ ಮಾಡ್ಬೇಕಂತಂದ್ರೆ ನಾವು ಆರ್ಮೋಲ್ ಚೆಕ್ ಮಾಡಕ್ ಹೋಗ್ಬೇಕು. ಮೈನ್ ಇದೇ ಇರೋದಲ್ಲ, ಇದನ್ನ ಚೆಕ್ ಮಾಡ್ಕೊಂಡು ನೋಡಿ ಇವಾಗ ತೋರಿಸ್ಕೊಡ್ತೀನಿ ನಿಮ್ಗೆ ಅದನ್ನು. ನೋಡಿ ಒಂಬತ್ತುವರೆ ಬರ್ತಾಯಿದೆ, ನಮ್ಗೆ ಎಷ್ಟು ಬೇಕಾಗಿರೋದು ಇನ್ನು ಅರ್ಧ ಇಂಚ್ ಬೇಕು. ಅವಾಗ ಏನ್ ಮಾಡ್ಬೇಕಂತಂದ್ರೆ ಇನ್ನು ಸ್ವಲ್ಪ ಡೌನ್. ನಾನು ಅವಾಗ ಸೈಡು ಬ್ಲೌಸ್ ಇಟ್ಟು ನಿಮ್ಗೆ ತೋರಿಸ್ಕೊಡ್ತೀನಲ್ಲ, ನೀವು ಅಷ್ಟೇ ಆರ್ಮೋಲ್ ತುಂಬಾ ಜನ ಬರ್ತಾ ಇದಾರೆ, ಕಮ್ಮಿ ಬರುತ್ತೆ ಜಾಸ್ತಿ ಬರುತ್ತೆ ನೋಡಿ ಈ ತರ ಚೆಕ್ ಮಾಡ್ಕೋಬೇಕು. ಆರ್ಮೋಲ್ ಯಾವತ್ತೂ ಅಷ್ಟೇ, ಇವಾಗ ನನ್ಗೂ ಅಷ್ಟೇ ಇಲ್ಲಿವರೆಗೂ ಮಾಡಿದೆ ಆಗಿಲ್ಲ, ಮತ್ತೆ ಡೌನ್ ಮಾಡ್ಕೊಂಡೆ. ಅದೇ ನಾವು ಇಲ್ಲಿ ಫಸ್ಟ್ ಇಲ್ಲಿಗೆ ಮಾಡ್ಕೊಂಡು ಕಟ್ ಮಾಡ್ಬಿಟ್ಟಿದ್ರೆ ಮತ್ತೆ ಇಲ್ಲಿ ಮೇಲ್ ಬೇಕು ಅಂದ್ರೆ ಏನ್ ಮಾಡ್ತೀರಾ? ಏನು ಮಾಡೋಕ್ಕಾಗಲ್ಲ, ಮತ್ತೆ ಲೈನಿಂಗ್ ತಗೊಂಬಂದು ಮತ್ತೆ ಅಟ್ಯಾಚ್ ಮಾಡ್ಬೇಕು. ಅದಕ್ಕೆ ಏನ್ ಮಾಡ್ತೀವಿ, ಅಂದಾಜಾಗಿ ಮೇಲೇನೆ ಹಾಕೊಂಡೆ, ಮತ್ತೆ ಇದನ್ನ ಸ್ವಲ್ಪ ಡೌನ್ ಮಾಡ್ಕೊಂಡು ಸುಮ್ನೆ ರಫ್ ಆಗಿ ಮಾರ್ಕ್ ಮಾಡ್ಕೊಂಡಿದ್ದೀನಿ.
ಎಲ್ಲ ಸೈಜ್ಗೂ ಅಷ್ಟೇನೆ ನೋಡಿ, ಇವಾಗ ಕರೆಕ್ಟಾಗಿ ಬರ್ತಾ ಇದೆ. ನಾನು ಏನ್ ಹೇಳ್ತೀನಿ ಅಂದ್ರೆ ಈ ಪ್ರತಿಯೊಂದು ಸೈಜ್ಗೂ ಅಷ್ಟೇನೆ. ನೀವು ಇಪ್ಪತ್ತಿದೆ, ಇದು ಇಪ್ಪತ್ತು ಮೂರು ಪಾಯಿಂಟು ಇಪ್ಪತ್ತು ಬಂದ್ರೆ ಸಾಕು ನಮ್ಗೆ. ಈ ಹಾರ್ಮೋಲ್ ಅನ್ನೋದು ಇಪ್ಪತ್ತು ಬಂದ್ರೆ ಯಾವಾಗೂ ಅಷ್ಟೇ ನಿಮ್ಗೆ ಎಲ್ ಇದು ಈ ಸೈಜ್ಗೆ ಅಂತಲ್ಲ, ಇವಾಗ ಇದಕ್ಕಿಂತ ಚಿಕ್ಕದ್ ಬಂದಾಗ ಇಲ್ಲಿ ಮಾರ್ಕ್ ಮಾಡ್ಕೊಂತೀನಿ. ಪ್ರತಿಯೊಂದು ಸೈಜ್ಗೂ ನೀವು ಈ ತರ ಮಾರ್ಕ್ ಮಾಡ್ಕೊಂಡು ಸ್ವಲ್ಪ ಮೇಲೇನೆ ಮಾರ್ಕ್ ಮಾಡ್ಕೊಂಡು ಈ ತರ ಮಾರ್ಕ್ ಮಾಡಿ ಟೇಪ್ ಎತ್ಕೊಂಡು ಚೆಕ್ ಮಾಡಿದಾಗ ಏನಾಗುತ್ತೆ ನಮಗೆ ಗೊತ್ತಾಗುತ್ತೆ ಎಷ್ಟು ಬರುತ್ತೆ ಅಂತ. ಅವಾಗ ಏನ್ ಮಾಡ್ಬೇಕು ಅಂತಂದ್ರೆ ಸ್ವಲ್ಪ ಅಪ್ ಇದೆ ಡೌನ್ ಇದ್ರೆ ಮಾರ್ಕ್ ಮಾಡ್ಕೊಂಡು ಅದಾದ್ಮೇಲೆ ಕತ್ರಿಯಲ್ಲಿ ಕಟ್ ಮಾಡ್ಕೊಂಡ್ರೆ ನಿಮ್ಗೆ ತುಂಬಾ ಅನುಕೂಲ ಬರುತ್ತೆ. ಇದು ಇನ್ನೊಂದು ಆಪ್ಷನ್. ಇವಾಗ ಇದನ್ನ ಕಟ್ ಮಾಡೋಣ, ಯಾಕಂದ್ರೆ ಬ್ಯಾಕ್ ಒಂದೇ ತುಂಬಾ ಲೇಟ್ ಮಾಡಿದ್ರೆ ಫ್ರಂಟು ಇದೆಯಲ್ಲ, ಅದು ಫ್ರಂಟು ನೆಕ್ಕು ಯಾವ ತರ ಬರುತ್ತೆ ಅಂತ ನಿಮ್ಗೂ ತೋರಿಸ್ಬೇಕು. ಮತ್ತೆ ಫ್ರಂಟ್ ಅಲ್ಲಿ <clears throat> back close neck ಬಂದಿದೆ, ಫ್ರಂಟು ನಾರ್ಮಲ್ ಡೀಪ್ ಬರುತ್ತೆ. ಅದಕ್ಕೋಸ್ಕರ ನನಗೆ ಈ ಪ್ರತಿಯೊಂದು ಈ ಸೈಜ್ಗೆ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಅದಾದ್ಮೇಲೆ ಈ ತರ ಇವಾಗ ಇದನ್ನ ಮೈನ್ ಇಂಪಾರ್ಟೆಂಟ್ ನೋಡಿ, ಅದು ಹೆಂಗ್ ಬರುತ್ತೆ ಹಂಗೆ ನಾನು ಮಾರ್ಕ್ ಮಾಡ್ಕೊಂಡಲ್ಲ ಅದೇ ಮಾರ್ಕ್ಗೆ ಬಂದೆ ನೋಡಿ, ಎಷ್ಟು ಬಂತಾ. ನಿಮ್ಗೆ ಹಿಂಗೂ ಡೌಟ್ ಬಂದಿರ್ಬೋದು ಇದು ಕರೆಕ್ಟಾಗಿ ಇದೆಯಾ ಇಲ್ವಾ ಅಂತ. ಅವಾಗ ಏನ್ ಮಾಡ್ಬೇಕಂದ್ರೆ ನಾವು ಕಟ್ ಮಾಡಿರೋ ಸ್ಲೀವ್ಸ್ ಇರುತ್ತಲ್ಲ, ಅದನ್ನ ಈ ತರ ನಾವ್ ಹೆಂಗ್ ಅಟ್ಯಾಚ್ ಮಾಡ್ತೀವೋ ಆ ತರನೇ ತಿರ್ಸ್ಕೊಂಬನ್ನಿ. ನಾವ್ ಹಿಂಗೆ ತಾನೇ ಅಟ್ಯಾಚ್ ಮಾಡ್ತೀವಿ ಹೊಲಿಬೇಕಾದ್ರೆ. ನೋಡಿ ಕರೆಕ್ಟಾಗಿ ಬಂದಿದೆ, ಒಂದು ಪಿನ್ ಪಾಯಿಂಟ್ ಎಲ್ಲೂ ಹೆಚ್ಚು ಕಮ್ಮಿ ಬಂದಿಲ್ಲ. ಸ್ಲೀವ್ಸ್ ಕರೆಕ್ಟಾಗಿ ಕಟ್ ಮಾಡಿದೀವಾ, ಬ್ಯಾಕ್ ಕರೆಕ್ಟಾಗಿ ಕಟ್ ಮಾಡಿದೀವಾ, ಕರೆಕ್ಟಾಗಿ ಬರಬೇಕು ಅಷ್ಟೇ. ನೋಡಿ ಎಷ್ಟು ನೀಟಾಗಿ ಬಂದಿದೆಯೋ. ನಾವು ನಿಮ್ಗೆ ಡೌಟ್ ಬಂದಾಗ ಈ ತರ ಚೆಕ್ ಮಾಡ್ಕೋಬೇಕು. ಅದಕ್ಕೆ ಫಸ್ಟ್ ಸ್ಲೀವ್ಸ್ ಕಟ್ ಮಾಡ್ಬೇಕು ಅಂತ ನಾನು ಪರ್ಪಸ್ ಆಗಿ ಎಲ್ಲರಿಗೂ ಹೇಳ್ತೀನಿ. ಏನಕ್ಕೆ ಅಂದ್ರೆ ಈ ಹಾರ್ಮೋಲು ಈ ಹಾರ್ಮೋಲ್ ನಾವು ಕರೆಕ್ಟಾಗಿ ಕಟ್ ಮಾಡ್ಕೊಂಡು ಶೇಪ್ ತೆಗ್ದಿದ್ರೆ, ಈ ಹಾರ್ಮೋಲ್ ಕರೆಕ್ಟಾಗಿ ತೆಗ್ದಿದ್ರೆ ಇದಕ್ಕಿದಕ್ಕೂ ಪರ್ಫೆಕ್ಟ್ ಆಗಿ ಕೂರ್ಬೇಕು. ಅಟ್ಯಾಚ್ ಹೆಂಗ್ ಮಾಡ್ತೀವೋ ಹಂಗ್ ಈ ತರ ಇಟ್ಕೊಂಡು ಚೆಕ್ ಮಾಡಿದ್ರೆ ಅವಾಗ ಏನಾಗುತ್ತೆ, ಆರ್ಮೋಲು ಕರೆಕ್ಟ್ ಆಗಿದೆ ಅಂತ ಅರ್ಥ. ಇದು ಬ್ಯಾಕ್ ನಾವ್ ಇದನ್ನ ಇವಾಗ ಫ್ರಂಟ್ ಯಾವ ತರ ಅಂತ ತೋರಿಸ್ಕೊಡ್ತೀನಿ. ಲೈನಿಂಗ್ ಕಮ್ಮಿ ಆಗ್ಬೋದು, ನೋಡೋಣ. ಈ ತರ ಸೈಜ್ ದಪ್ಪ ಇರೋರು ಬಂದಾಗ ಏನ್ ಮಾಡ್ತೀವಿ ಅಂದ್ರೆ ನಾನು ಒಂದೂವರೆ ತಗೋ ಬರ್ತೀವಿ. ಬಟ್ ಇದ್ರಲ್ಲಿ ಲೈನಿಂಗ್ ಶಾರ್ಟೇಜ್ ಆಗಿದೆ, ಪರವಾಗಿಲ್ಲ. ಆಮೇಲೆ ಲೈನಿಂಗ್ ಬೇರೆ ಇದ್ರಲ್ಲಿ ಬೇರೆ ತಗೊಂಬಂದು ಹಾಕೊಂತೀನಿ ನಾನು. ಅದಕ್ಕೆ ಸ್ಲೀವ್ಸ್ನು ನಿಮ್ಗೆ ಬೇರೆ ಇದ್ರಲ್ಲಿ ತೋರಿಸ್ಕೊಟ್ಟಿದ್ದು ಬ್ಲಾಕ್ ಕಲರ್ ಅಲ್ಲಿ. ಲೈನಿಂಗ್ ಸ್ವಲ್ಪ ಶಾರ್ಟೇಜ್ ಆಯ್ತು, ನಮ್ಮ ಹುಡುಗನಿಗೆ ಹೇಳಿದ್ದಕ್ಕೆ ಅವನು ಕಮ್ಮಿ ತಗೊಂಬಂದ್ಬಿಟ್ಟಿದ್ದಾನೆ. ಸರಿ, ಓಕೆ ಡನ್. ಇವಾಗ ನೋಡಿ, ಇದಕ್ ಬಿಟ್ಟು ಇದನ್ನ ಸೇಮ್ ಈ ತರ ಇಟ್ಕೊಂಡಿದ್ದೀನಿ. ಹ್ಮ್ ಇಲ್ಲಿ ಸ್ವಲ್ಪ ಗ್ಯಾಪ್ ಬಿಟ್ಟಿದ್ದೀನಿ. ಇದಕ್ಕೆ ಏನಕ್ಕೆ ಗ್ಯಾಪ್ ಬಿಟ್ಟಿದ್ದೀನಿ ಅಂದ್ರೆ ಇಲ್ಲಿ ನೋಡಿ, ನಾವೆಲ್ಲ ಕಲಿಬೇಕು ಅಂದಾಗ ಯಾರು ಟೇಬಲ್ ಹತ್ರನೂ ಸೇರಿಸ್ತಾ ಇರ್ಲಿಲ್ಲ. ನಾನು ಅಷ್ಟು ಕಷ್ಟಪಟ್ಟು ಕಲ್ತಿದ್ದೀನಿ. ನೋಡಿ ಎಷ್ಟು ಖುಷಿಯಿಂದ ಎಷ್ಟು ಪ್ರತಿಯೊಂದನ್ನು ಎಷ್ಟು ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಎಲ್ಲರೂ ಕಲಿಬೇಕು ಅನ್ನೋದೇ ಉದ್ದೇಶ. ನಾನು ಇಷ್ಟು ಕಷ್ಟಪಟ್ಟಿರೋದಕ್ಕೆ ನೀವು ಕಲ್ತ್ರೆ ನನ್ಗೆ ಅದಕ್ಕಿಂತ ಖುಷಿ ಏನಿಲ್ಲ. ಕಲ್ತಿದ್ದೀವಿ ಅಂತ ಒಂದು ಮೆಸೇಜ್ ಹಾಕಿದ್ರೆ ಇನ್ನೂ ಹ್ಯಾಪಿ ಆಗಿರುತ್ತೆ, ಇನ್ನೂ ಖುಷಿ ಆಗುತ್ತೆ ನನಗೆ. ಮತ್ತೆ ಇದು ಫಸ್ಟ್ ವಿಕ್ಸ್ ಇರುತ್ತಲ್ಲ, ಅಲ್ಲಿಂದ ಈ ಆರ್ಮೋಲ್ ಹತ್ರ ನಾವು ಸ್ಟಿಚ್ ಮಾಡಿರ್ತೀವಿ ನೋಡಿ, ಅಲ್ಲಿಗೆ ಇಟ್ಕೊಂಡು ನೋಡಿದ್ರೆ ಎಷ್ಟು ಬರ್ತಾ ಇದೆ ಅಂದ್ರೆ ನನಗೆ ಹತ್ತು ಮುಕ್ಕಾಲ್ ಬರ್ತಾ ಇದೆ, ಏನೋ ಉಕ್ಸ್ ಪಟ್ಟಿ ಕಡೆ. ಮತ್ತೆ ಹೈ ಪಟ್ಟಿ ಇರುತ್ತಲ್ಲ, ಇದ್ರ ಕಡೆನೂ ಒಂದ್ಸರಿ ಚೆಕ್ ಮಾಡ್ಕೊಳ್ಳೋಣ. ಯಾಕಂದ್ರೆ ಎರಡನ್ನೂ ಬ್ಯಾಲೆನ್ಸ್ ಮಾಡಿ ಕಟ್ ಮಾಡ್ಬೇಕು. ಒಂದ್ರಲ್ಲೇ ಡಿಸೈಡ್ ಮಾಡಿದ್ರೆ ಒಂದೊಂದ್ಸರಿ ಹೆಚ್ಚು ನೋಡಿ ಹೆಚ್ಚು ಕಮ್ಮಿ ಬರುತ್ತೆ. ಕಾಲಿಂಚು ಹನ್ನೊಂದಿದೆ. ಅವಾಗ ಏನ್ ಮಾಡ್ಬೇಕಂದ್ರೆ ಇದು ಹನ್ನೊಂದಿದೆ, ಮತ್ತೆ ಇದನ್ನ ಇಲ್ಲಿಂದ ಮತ್ತೆ ಹನ್ನೊಂದು, ಈ ಉಕ್ಸ್ ಪಟ್ಟಿಯಿಂದ ಹನ್ನೊಂದು ಇಟ್ಕೊಂಡು ಈ ಕಡೆಗೆ ಬನ್ನಿ. ಈ ಕಡೆಗೆ ಬಂದ್ರೆ ಎಷ್ಟು ಬರುತ್ತೆ ಅಂದ್ರೆ ಟ್ವೆಂಟಿ ಒನ್ ಬರುತ್ತೆ, ಟ್ವೆಂಟಿ ಒನ್ ಅಂಡ್ ಹಾಫ್ ಬರುತ್ತೆ. ಅದನ್ನ ಡಿವೈಡ್ ಮಾಡ್ಕೊಳ್ಳಿ. ಟ್ವೆಂಟಿ ಒನ್ ಅಂಡ್ ಹಾಫ್ನ ಅರ್ಧ ಮಾಡ್ಕೊಂಡು ಎಷ್ಟು ಬರುತ್ತೆ, ಹತ್ತು ಮುಕ್ಕಾಲ್ ಬರುತ್ತೆ. ಆ ಹತ್ತು ಮುಕ್ಕಾಲ್ನ ಹತ್ತು ಮುಕ್ಕಾಲು ಪ್ಲಸ್ ನಾವು ಇಲ್ಲಿ ಉಕ್ಸ್ ಪಟ್ಟಿಗೆ ಅರ್ಧ ಇಂಚ್ ಎಕ್ಸ್ಟ್ರಾ ತಗೊಂತೀವಿ, ಅದು ಅಷ್ಟು ಆಯ್ತು, ಹನ್ನೊಂದು ಕಾಲ್ ಆಯ್ತು. ಹನ್ನೊಂದು ಕಾಲ್ಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಫಸ್ಟ್ ಕೆಲಸ ಹನ್ನೊಂದು ಮುಕ್ಕಾಲು. ಅದಾದ್ಮೇಲೆ ನೆಕ್ಸ್ಟ್ ಕೆಲಸ ಫ್ರಂಟ್ ಡೀಪ್. ಇದು ಡೀಪ್ ನೆಕ್ ಇರೋದ್ರಿಂದ ಇದ್ರಲ್ಲೇ ಅಳತೆ ಬ್ಲೌಸ್ ಇದು, ಇದೇ ಅಳತೆ ಬ್ಲೌಸ್ ಇದೆಯಲ್ಲ, ಇದ್ರಲ್ಲೇ ನೋಡಿ ನಾವು ಶೋಲ್ಡರ್ ಇದಕ್ಕೆಲ್ಲಿ ಶೋಲ್ಡರ್ ಇರುತ್ತೋ ಆ ಶೋಲ್ಡರ್ನ ಹೊಲಿಯಕ್ ಮಾರ್ಜಿನ್ ಎಷ್ಟು ಬಿಡ್ಬೋದು ಅಷ್ಟು ಬಿಟ್ಕೊಂಡು ನೀಟಾಗಿ ಹಿಂಗ್ ರೌಂಡ್ ಆಗಿ ಚೆಕ್ ಮಾಡ್ಕೊಳ್ಳಿ ನಮ್ಗೆ ಬರೋವರೆಗೂ. ಎಲ್ಲಿ ಇಲ್ಲಿ ನಮ್ಗೆ ಇಲ್ಲಿ ಮಾರ್ಜಿನ್ ವರೆಗೂ ಬರೋವರೆಗೂ ಈ ತರ ಚೆಕ್ ಮಾಡ್ಕೊಂಡು ನೋಡಿ ಇಲ್ಲಿವರೆಗೂ ಬರ್ತಾ ಇದೆ, ಮತ್ತೆ ಇಲ್ಲಿವರೆಗೂ ಮಾರ್ಕ್ ಮಾಡ್ಕೊಂಡೆ ನಾನು ನೋಡಿ ಇಲ್ಲಿವರೆಗೂ ಬರ್ತಾ ಇದೆ. ಓಕೆನಾ? ಅದಾದ್ಮೇಲೆ ಏನ್ ಮಾಡ್ಬೇಕು, ಇಲ್ಲಿ ಸ್ವಲ್ಪ ಕ್ರಾಸ್ ಆಗಿ ತಗೋಬೇಕು. ಆ ಕ್ರಾಸ್ ಏನಕ್ಕೆ ಅಂತ ನಿಮ್ಗೆ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದೀನಿ, ಇವಾಗೂ ಹೇಳ್ತಾ ಇದ್ದೀನಿ. ಇಲ್ಲಿ ಡಾಟ್ ಹಿಡಿದಾಗ ಏನಾಗುತ್ತೆ, ರೆಡಿ ಆದ್ಮೇಲೆ ಬ್ಲೌಸು ಈ ತರ ಸ್ಟ್ರೈಟ್ ಆಗಿ ಬರ್ಬೇಕು ಅಂತಂದ್ರೆ ಇಲ್ಲಿ ಸ್ವಲ್ಪ ಒಂದ್ ಕಾಲ್ ಇಂಚಷ್ಟು ಕ್ರಾಸ್ ಆಗಿ ತಗೊಂಡ್ರೆ ಪರ್ವ ನೀಟಾಗಿ ಬರುತ್ತೆ ನಮ್ಗೆ. ಹೊಲ್ದಾದ್ಮೇಲೆ ಉಕ್ಸ್ ಪಟ್ಟಿ ಸ್ಟ್ರೈಟ್ ಆಗಿರುತ್ತೆ, ಇಲ್ಲ ಅಂದ್ರೆ ಸ್ವಲ್ಪ ಹಿಂಗ್ ಬೆಂಡ್ ತರ ಕಾಣಿಸುತ್ತೆ. ಒಂದೊಂದ್ ಬ್ಲೌಸ್ ಅಲ್ಲಿ ಆ ತರ ಬಂದಿರುತ್ತೆ, ಅಬ್ಸರ್ವ್ ಮಾಡಿ ಬೇಕಂತಂದ್ರೆ. ಅವಾಗ ಏನಕ್ಕೆ ಬರುತ್ತೆ ಅಂದ್ರೆ ಅದೇ ಕಾರಣಕ್ಕೆ ಬರೋದು. ಮತ್ತೆ ಇದನ್ನ ಶೇಪ್ ಆಗಿ ಇಲ್ಲೆಲ್ಲ ಜಾಸ್ತಿ ಬ್ರಾಡ್ ಹೋಗ್ಬಾರ್ದು, ಯಾಕಂದ್ರೆ ಆ ಸ್ಟ್ರೈಟ್ ಆಗಿ ಪೊಸಿಷನ್ ಅಲ್ಲಿ ಬ್ರಾಡ್ ಜಾಸ್ತಿ ಆಗ್ಬಿಡುತ್ತೆ. ನಿಮ್ಗೆ ಹಂಗೂನು ಡೌಟ್ ಬಂತು ಅಂದ್ರೆ ಇದ್ರಲ್ಲೇ ಇಟ್ಕೊಂಡು ಮಾರ್ಕ್ ಮಾಡ್ಕೊಬಿಡಿ, ಯಾಕೆಂದ್ರೆ ಅದೆಲ್ಲ ಬ್ರಾಡ್ ಜಾಸ್ತಿ ಬರಬಾರ್ದು. ನೋಡಿ ನಾನು ಮಾರ್ಕ್ ಮಾಡಿರೋದಕ್ಕೆ ನೋಡಿ ಮಾರ್ಕ್ ಮಾಡಿರೋ ಹತ್ರನೇ ಬಂದಿದೆ ಅದು, ಯಾಕಂದ್ರೆ ನಮ್ಗೆ ಗೊತ್ತಾಗ್ಬಿಡುತ್ತೆ, ಎಕ್ಸ್ಪೀರಿಯನ್ಸ್ ಆ ತರ ಇದೆ. ಅದಕ್ಕೋಸ್ಕರ ನಾನು ಪ್ರತಿಯೊಂದು ನಿಮ್ಗೆ ಆ ತರ ಹೇಳ್ಕೊಡ್ತಾ ಇದ್ದೀನಿ. ಈ ತರ ಬ್ರಾಡ್ ನೆಕ್ ಬಂದಾಗ ಇದು ಈ ಇಷ್ಟು ಬ್ರಾಡ್ ಇದೆ, ಅದಕ್ಕೋಸ್ಕರ ಇಲ್ಲಿ ಸ್ವಲ್ಪ ಕ್ಲೋಸ್ ಆಗಿ ತಗೊಂಡ್ರೆ ಏನಾಗುತ್ತೆ ಅಂದ್ರೆ ಅವರು ಸ್ಟ್ರೈಟ್ ಅಲ್ಲಿ ಈ ಪೋರ್ಷನ್ ಅಲ್ಲಿ ಬ್ರಾಡ್ ಅನ್ಸಲ್ಲ ಹಾಕೊಂಡಾಗ, ಇಲ್ಲಾಂದ್ರೆ ಅದು ಬ್ರಾಡ್ ಅನ್ಸಿದ್ರೆ ನಿಮ್ಗೆ ಅದು ಚೆನ್ನಾಗಿರಲ್ಲ ಬ್ಲೌಸ್ಗಳು, ಅದಕ್ಕೋಸ್ಕರ. ಮತ್ತೆ ಇಲ್ಲೆಲ್ಲ ಸೇಮ್, ಇದೆಲ್ಲ ಎಕ್ಸ್ಟ್ರಾ ಏನೋ ಇಲ್ಲಿ ಯಾವ್ದು ಎಕ್ಸ್ಟ್ರಾ ಬಿಡುವಂಥದ್ದು ಏನು ಇರಲ್ಲ ಈ ಕಡೆ ಎಲ್ಲ. ಆಮೇಲೆ ಇದು ಅಷ್ಟೇ, ಇಲ್ಲೂ ನಮ್ಗೆ ಎಕ್ಸ್ಟ್ರಾ ಬಿಡೋ ಅವಶ್ಯಕತೆ ಏನು ಇರಲ್ಲ. ಇವೆಲ್ಲ ಆಸ್ it is same ಬರುತ್ತೆ. ಎಕ್ಸ್ಟ್ರಾ ಎಲ್ಲಿ ಬಿಡಬೇಕು ಅಂತ ನಾನು ನೋಡಿ ಇಲ್ಲಿ ಅಷ್ಟೇ ಸ್ವಲ್ಪ ಹಿಂಗ್ ಕ್ರಾಸ್ ಆಗಿ ತಗೊಳ್ಳಿ. ಏನಕ್ಕೆ ಅಂದ್ರೆ ನಾವು ಡಾಟಾಗಳೆಲ್ಲ ಹಿಡಿದಾಗ ಅದು ಸೈಡ್ ಅಲ್ಲಿ ಬೇಕಾದ್ರೆ ಸ್ವಲ್ಪ ಹೆಚ್ಚು ಕಮ್ಮಿ ಬರ್ತಾ ಇರುತ್ತೆ, ಅದು ನಿಮ್ಗೆ ಗೊತ್ತಾಗಲ್ಲ. ಈ ಎಕ್ಸ್ಟ್ರಾ ಮಾರ್ಜಿನ್ಗಳಿಂದಾನೇ ಅದು ಹೆಚ್ಚು ಕಮ್ಮಿ ಬರುವಂತದ್ದು. ಮತ್ತೆ ಉಕ್ಸ್ ಪಟ್ಟಿಯಲ್ಲಿ ನಾವು ಹೇಳ್ದಂಗೆ ಸ್ವಲ್ಪ ಕ್ರಾಸ್ ಹಾಕಿ ಕಟ್ ಮಾಡ್ಕೊಬಿಡಿ. ಯಾಕಂದ್ರೆ ಇದರಲ್ಲಿ ನಮ್ಗೇನು ಜಾಸ್ತಿ ಬಿಡುವಂಥದ್ದೇನಿಲ್ಲ. ಜಾಸ್ತಿ ಬಿಡೋದೆಲ್ಲಿ ಅಂದ್ರೆ ಇಲ್ಲಿ ಅಲ್ಲಿ ನಾನು ತೋರ್ಸ್ಕೊಡ್ತೀನಿ. ಇಷ್ಟಾದ್ಮೇಲೆ ಇನ್ ತೆಗಿಯಂಗಿಲ್ಲ, ಅದು ಹಂಗೆ ಇರ್ಲಿ. ನೆಕ್ಸ್ಟ್ ಕೆಲ್ಸ ಏನಂದ್ರೆ, ನೆಕ್ಸ್ಟ್ ಕೆಲ್ಸ ಇದನ್ನ ಈ ತರ ಇಟ್ಕೊಂಡು ಅಂದಾಜಾಗಿ ಇಲ್ಲಿ ಡಾಟ್ ಮಾರ್ಕ್ ಮಾಡ್ಕೊಂಡೆ. ಆ ಪೊಸಿಷನ್ ಅಲ್ಲಿ ನೋಡಿ ಅಳತೆ ಬ್ಲೌಸಲ್ಲಿ ಈ ತರ ಚೆಕ್ ಮಾಡ್ಕೊಳ್ಳೋದು. ಆಮೇಲೆ ನೋಡಿ ಈ ತರ ಆ ಡಾಟ್ ಪೊಸಿಷನ್ ಅಲ್ಲಿ ಎಷ್ಟು ಬರ್ತಾ ಇದೆ, ಹನ್ನೊಂದುವರೆ ಬರ್ತಾ ಇದೆ. ಅಂದ್ರೆ ಅರ್ಧ ಇಂಚ್ ಎಕ್ಸ್ಟ್ರಾ, ಹನ್ನೊಂದುವರೆ ಹನ್ನೆರಡು, ಹನ್ನೆರಡಿಗೆ ಒಂದು ಮಾರ್ಕಿಂಗು, ಮತ್ತೆ ಇಲ್ಲಿ ಸೈಡ್ ಮಾರ್ಕಿಂಗ್ ಇರುತ್ತಲ್ಲ ಅದಕ್ಕೊಂದು ಮಾರ್ಕ್, ಅದು ಸೈಡ್ ಮಾರ್ಜಿನ್ ನಮ್ಗೆ ಎಕ್ಸ್ಟ್ರಾ ಬೇಕಲ್ಲ ಅದಕ್ಕೊಂದು ಮಾರ್ಕ್ ಮಾಡ್ಕೊಂಡೆ. ಅದನ್ನ ಹಿಂಗೆ ಕ್ರಾಸ್ ಆಗಿ ತಗೊಂಡೆ ಅಷ್ಟೇ. ಎಷ್ಟು ಸಿಂಪಲ್ ಆಗಿ ಹೇಳ್ಕೊಡ್ತಾ ಇದೀನಿ ನೋಡಿ ನಿಮ್ಗೆ. ಮತ್ತೆ ಇದನ್ನ ಸೇಮ್ ನೀಟಾಗಿ ಅಷ್ಟೇ ಮುಗೀತು. ಆಮೇಲೆ ಬ್ಯಾಕ್ನ ಸೈಡ್ಗೆ ಇಟ್ಬಿಟ್ಟೆ. ಮತ್ತೆ ಫ್ರಂಟು ಡಾಟ್ನ ಮಾರ್ಕ್ ಮಾಡ್ಕೊಳ್ಳೋಣ ಈ ತರ. ಇಲ್ಲಿಗೊಂದು ಮಾರ್ಕು, ಮತ್ತೆ ಇಲ್ಲಿಂದ ಎಕ್ಸ್ಟ್ರಾ ಮಾರ್ಜಿನ್ ಇರುತ್ತಲ್ಲ ಇದು ಇಲ್ಲಿವರೆಗೂ ಬರ್ತದೆ, ಇಲ್ಲಿಗೊಂದು ಮಾರ್ಕು. ಅದಾದ್ಮೇಲೆ ಉಕ್ಸ್ ಪಟ್ಟಿಯಿಂದ ನೋಡಿ ಈ ತರ ಎಷ್ಟು ಡಿಸ್ಟೆನ್ಸ್ಗೆ ಡಾಟ್ ಇಟ್ಕೋಬೇಕು ಅನ್ನೋದು ಇಲ್ಲಿಂದ ತೋರಿಸ್ಕೊಡ್ತೀನಿ. ಆಮೇಲೆ ಇಲ್ಲಿಗೊಂದು, ಆಮೇಲೆ ಇಲ್ಲಿ ಉಕ್ಸ್ ಪಟ್ಟಿಯಿಂದ ಇವರು ಡಾಟ್ ಈ ಮಾರ್ಜಿನ್ ಎಲ್ಲಿ ಕಟ್ ಮಾಡಿರೋ ಅಂತ ಇಲ್ಲಿಗೊಂದು, ಆಮೇಲೆ ಡಾಟ್ ಚಿಕ್ಕದೊಂದು ಡಾಟ್ ಬರುತ್ತಲ್ಲ ಅದಕ್ಕೊಂದು ಮಾರ್ಕು. ಅದಾದ್ಮೇಲೆ ಸೈಡಲ್ಲಿ ಈ ತರ ಇಟ್ಕೊಂಡು ಇವಾಗ ಇದನ್ನ ಈ ತರ ಜಾಯಿನ್ ಮಾಡೋಣ. ಇದನ್ನ ಈ ತರ, ಇದನ್ನ ಈ ತರ, ಮತ್ತೆ ಇಲ್ಲಿಗೊಂದು ಕ್ರಾಸ್ ಲೈನು, ಆಮೇಲೆ ಉಕ್ಸ್ ಪಟ್ಟಿ ಮೇಲ್ಗಡೆ ಒಂದು ಡಾಟ್ ಬರುತ್ತಲ್ಲ ಅಲ್ಲಿ, ಆಮೇಲೆ ಇದನ್ನ ಇಲ್ಲಿ ಕ್ರಾಸು, ಮತ್ತೆ ಇದನ್ನ ಸೈಡ್ ಹೊಲಿತೀವಲ್ಲ ಇಷ್ಟು ಮಾರ್ಕ್ ಈ ಸೈಡ್ ಹೊಲಿತೀವಲ್ಲ ಇದು ಮಾರ್ಕ್ ಮಾರ್ಕೊಂಡ್ಮೇಲೆ ಇಲ್ಲಿ ಚೆಕ್ ಮಾಡ್ಕೋಬೇಕು. ಅವಾಗ ಎಷ್ಟು ಬಂದಿದ್ದು ಹನ್ನೊಂದುವರೆ ನೋಡಿ, ಇಲ್ಲಿ ಒಂದ್ ಇಂಚ್ ಎಕ್ಸ್ಟ್ರಾ ಇದೆ, ಅವಾಗ ಲೂಸು ಕರೆಕ್ಟ್ ಆಗಿ ಬರುತ್ತೆ. ಓಕೆನಾ? ಪ್ರತಿಯೊಂದು ಅಷ್ಟೇ ನಮ್ಗೆ ಮಾರ್ಕ್ ಹಾಕಿ ಮೆಜರ್ಮೆಂಟ್ ಚೆಕ್ ಮಾಡ್ಕೊಂಡು ನಮ್ಗೆ ಕರೆಕ್ಟ್ ಆಗಿದೆಯಪ್ಪ ಅಂತಂದ್ರೆ ಮಾತ್ರ ನಾವು ಕತ್ರಿ ಹಾಕಿ ಕಟ್ ಮಾಡ್ಕೋಬೇಕು. ಅವಾಗ ಏನಾಗುತ್ತಂದ್ರೆ ನಮ್ಗೆ ಫಾಲ್ಟ್ಗಳೆಲ್ಲ ಬರಲ್ಲ, ನೀಟಾಗಿ ಇದಾಗ್ಬಿಡುತ್ತೆ, ಏನೋ ಕಟಿಂಗ್ ಪರ್ಫೆಕ್ಟ್ ಆಗ್ಬಿಡುತ್ತೆ. ನೋಡಿ ಪ್ರತಿಯೊಂದು ಮಾರ್ಕ್ ಹಾಕೊಂಡೇ ಚೆಕ್ ಮಾಡ್ಕೋಬೇಕು. ನೋಡಿ ಇವಾಗ ಫ್ರಂಟ್ ಶೇಪು ಫ್ರಂಟ್ ಶೇಪ್ನ ನೋಡಿ ಇಷ್ಟೇ, ಜಾಸ್ತಿ ಎಲ್ಲ ತೆಗಿಯಕ್ಕೆ ಹೋಗ್ಬಾರ್ದು. ಮತ್ತೆ ನೋಡಿ ಇಷ್ಟು ಇಷ್ಟು ಫ್ರಂಟ್ ಶೇಪ್ ತೆಗ್ದ್ವಿ. ಅದಾದ್ಮೇಲೆ ನೋಡಿ ಈ ತರ ಇದನ್ನ ಆರ್ಮೋಲ್ ಡಾಟ್. ಇವಾಗ ಬೆಲ್ಟ್ ಇದನ್ನ ಬೆಲ್ಟ್ ನಿಲ್ಗೊಂದೇನು ಸೈಡ್ ಇಟ್ಕೊಂಡು ಚೆಕ್ ಮಾಡೋಣ ಎಷ್ಟು ಬರುತ್ತೋ ಅಂತ, ಅದ್ರ ಪ್ರಕಾರ ಕಟ್ ಮಾಡ್ಕೊಳ್ಳೋಣ. ಮೂರುವರೆ ಬರ್ಬೋದು ಇದಕ್ಕೆ. ಮತ್ತೆ ಸೈಡು ಸ್ಟ್ರೈಟ್ ಲೈನು, ಮತ್ತೆ ಮಾರ್ಜಿನ್ ಲೈನು, ಮತ್ತೆ ತರ್ಟಿ ಏಟ್ ಅಂದರೆ ಒಂಬತ್ತುವರೆ ಎಲ್ಲ ಕರೆಕ್ಟು. ಮತ್ತೆ ಸೈಡ್ ಮಾರ್ಕಿಂಗ್ ಹಾಕೊಂಡ್ವಿ, ಇದೊಂದು ಲೈನು, ಇದೊಂದು. ಇದು ಸ್ಪೀಡಾಗಿ ಹೇಳ್ತಾ ಇದ್ದೀನಿ, ಏನಕ್ಕೆ ಅಂದರೆ ಇದೆಲ್ಲ ರೆಗ್ಯುಲರ್ ಎಲ್ಲ ಬ್ಲೌಸಲ್ಲೂ ಕಟ್ ಮಾಡಿರ್ತೀನಿ, ನೀವು ನೋಡಿರ್ತೀರಲ್ಲ, ಅದಕ್ಕೋಸ್ಕರ ಇದನ್ನು ಎಲ್ಲಿ ನಿಮ್ಗೆ ಡೌಟ್ ಇದ್ದಾಗ ಅದನ್ನ ನಾನು ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಈ ನಾರ್ಮಲ್ ಆಗಿರೋ ಸ್ವಲ್ಪ ಸ್ಪೀಡಾಗಿ ಹೋಗ್ತೀನಿ, ಯಾಕಂದ್ರೆ ವಿಡಿಯೋ ತುಂಬ ಲೆಂತ್ ಆಗಿಬಿಟ್ರೆ ಯಾರು ನೋಡಲ್ಲ, ಏನಪ್ಪ ಇಷ್ಟೊಂದು ಬೋರಿಂಗ್ ಆಗಿರುತ್ತೆ ಅಂತ. ನಾವು ವಿಡಿಯೋದಲ್ಲಿ ಯಾವುದು ಬೋರಿಂಗ್ ಆಗಿರಲ್ಲ ಅನ್ಕೊಂತೀನಿ, ಯಾಕಂದ್ರೆ ಪ್ರತಿಯೊಂದು ಮಾರ್ಕಿಂಗ್ ಆಗಲಿ ಪ್ರತಿಯೊಂದು ಮಾತಾಡ್ತಾ ಕಟ್ ಮಾಡೋದ್ರಿಂದ ನಿಮ್ಗೆ ಆ ಥರ ಅನ್ಸೋಲ್ಲ. ಕೆಲವೊಂದು ಪಾಯಿಂಟ್ಗಳೆಲ್ಲ ಯಾರಿಗೂ ಗೊತ್ತಿರಲ್ಲ, ಮತ್ತೆ ಒಂದೊಂದು ಗೊತ್ತಿರೋರು ಯಾರೋ ಒಂದು ನನ್ ಇಷ್ಟೆಲ್ಲ ನನ್ಗೆ ಎಕ್ಸ್ಪೀರಿಯನ್ಸ್ ಇಟ್ಕೊಂಡು ನಾನು ಬೇರೆ ನಮ್ಮ ಮಾಸ್ಟರ್ ಹತ್ರ ಎಲ್ಲ ಸ್ವಲ್ಪ ಕೇಳ್ಕೊಂತೀನಿ. ಏನಕ್ಕೆ ಅಂದ್ರೆ ನಮ್ಗೆ ಎಲ್ಲರೂ ತಿಳ್ಕೊಳಕ್ ಸಾಧ್ಯ ಇಲ್ಲ ಎಲ್ಲ. ಇನ್ನು ಎಷ್ಟೇ ಕಲ್ತ್ರೂ ನಮ್ಮ ಈ ಟೈಲರಿಂಗ್ ಅಲ್ಲಿ ಇನ್ನೂ ಸಾಕಾಗಲ್ಲ. ಹೊಸ ಹೊಸ ಪ್ಯಾಟರ್ನ್ ಬರ್ತಾ ಇರುತ್ತೆ, ಹೊಸ ಹೊಸ ಡಿಸೈನ್ಗಳು ಬರ್ತಾ ಐತೆ, ಅದಕ್ಕೆ ಮಾರ್ಜಿನ್ ಯಾವ ಥರ ಬಿಟ್ಕೋಬೇಕು ಅವೆಲ್ಲ ನಮಗೆ ಗೊತ್ತಾಗಲ್ಲ ಕೆಲವೊಂದು. ಅದರಿಂದ ತಿಳ್ಕೊಳ್ಳೋದು ಉತ್ತಮ ಅನ್ಸುತ್ತೆ. ನನ್ಗೆ ಗೊತ್ತಿರೋದು ತಿಳಿಸ್ಕೊಡ್ತೀನಿ, ಗೊತ್ತಿಲ್ಲದೆ ಇರೋದು ತಿಳ್ಕೊಂಬಂದು ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಏನಕ್ಕೆ ಅಂತಂದ್ರೆ ಎಲ್ಲರೂ ಕಲಿಬೇಕು ಅನ್ನೋದೇ ನನ್ನ ಉದ್ದೇಶ. ತುಂಬಾ ನನ್ಗೆ ಯಾರು ಹೆಲ್ಪ್ ಮಾಡೋರಿಲ್ಲ, ಎಲ್ಲ ಹೇಳ್ಕೊಡೋರಿಲ್ಲ ಅಂತ ಎಷ್ಟೊಂದು ಜನ ಇದ್ದಾರೆ. ನಾನು ಆ ಥರ ಅಲ್ಲ, ಪ್ರತಿಯೊಬ್ಬರಿಗೂ ಹೆಲ್ಪ್ಫುಲ್ ಆಗಿ ನಾನು ಇರಬೇಕು ಅನ್ನೋದೇ ನನ್ನ ಉದ್ದೇಶ. ನೋಡಿ, ಬೆಲ್ಟ್ ರೆಡಿ ಇರೋದ್ರಿಂದ ನಾವೇನ್ ಮಾಡ್ತೀವಿ, ಬೆಲ್ಟ್ಗೆ ಡಾಟ್ ಹೊಡೆದ್ರೆ ಎಷ್ಟು ಕರೆಕ್ಟಾಗಿ ಬರುತ್ತೋ ಅಷ್ಟನ್ನ ನಾವು ಸೆಂಟರ್ ಡಾಟ್ ಇಟ್ಕೊಂತೀವಿ ಅಷ್ಟೇ. ಯಾಕಂದ್ರೆ ಎಲ್ಲ ಎಲ್ಲ ಕರೆಕ್ಟಾಗಿ ಇದೆಯಲ್ಲ. ಸ್ಲೀವ್ಸ್ ಕರೆಕ್ಟಾಗಿ ಕಟ್ ಮಾಡಿದ್ವಿ, ಬ್ಯಾಕ್ ನೋಡ್ಕೊಂಡ್ವಿ, ಮತ್ತೆ ಫ್ರಂಟ್ ನೋಡ್ಕೊಂಡು ಕಟ್ ಮಾಡ್ಕೊಂಡಿದ್ವಿ. ಹ್ಮ್ ಕರೆಕ್ಟಾಗಿ ಬರ್ತಾ ಇದೆ. ಅದಾದ್ಮೇಲೆ ಇಲ್ಲೊಂದು ಮಾರ್ಕ್ ಮಾಡ್ಕೊಂಡ್ವಿ, ಆಮೇಲೆ ಇಲ್ಲಿ ಚಟ್ಕ ಹೊಡ್ಕೊಂಡ್ವಿ, ಆಮೇಲೆ ಇಲ್ಲಿ ಚಟ್ಕ, ಇಲ್ಲಿ ಚಟ್ಕ, ಪ್ರತಿಯೊಂದಕ್ಕೂ ಚಟ್ಕಾಗಿ ನೋಡ್ಕೋಬೇಕು. ಅದಾದ್ಮೇಲೆ ವೀಲ್ ಮಾರ್ಕ್ ಹಾಕೊಂಡೆ. ಕೆಳಗಡೆ ಇರೋ ಪೀಸ್ಗೆ ವೀಲ್ ಮಾರ್ಕ್ ಬೀಳ್ಬೇಕಲ್ಲ, ಅದಕ್ಕೋಸ್ಕರ ನೋಡಿ ಈ ಥರ. ಅದಾದ್ಮೇಲೆ ಬ್ಯಾಕ್ ಎತ್ಕೊಂಡೆ, ಬ್ಯಾಕಿಗೂ ಸೇಮು. ಇವಾಗ ನೆಕ್ನ ಕಟ್ ಮಾಡ್ತೀನಿ ನೋಡಿ ಈ ಥರ. ಅದಾದ್ಮೇಲೆ ಇದು ಕಟ್ ಮಾಡಿಕೊಂಡೆ. ಇವಾಗ ನೋಡಿ ಎಷ್ಟು ನೀಟಾಗಿ ಬಂದಿದೆ. ಮತ್ತೆ ಇವರು ಇದಕ್ಕಿಂತ ಸ್ವಲ್ಪ ಬ್ರಾಡ್ ಬೇಕು ಅಂತ ಹೇಳಿದ್ರು, ಒನ್ ಇಂಚು. ನೋಡಿ ಎಷ್ಟು ಬರ್ತಾ ಇದೆ, ಇದು ಆರೂವರೆ ಇದೆ ನೋಡಿ, ಏಳುವರೆ ಇದೆ ಇದು. ಅದ್ರಲ್ಲಿ ಆರೂವರೆ, ಇದರಲ್ಲಿ ಏಳುವರೆ. ನೋಡಿ ಕರೆಕ್ಟಾಗಿ ಬಂದಿದೆ, ಒನ್ ಇಂಚ್ ಎಕ್ಸ್ಟ್ರಾ. ಆ ಥರ ಕಸ್ಟಮರ್ ಏನೇ ಹೇಳಿದ್ರು ಅದಕ್ಕೆ ಕರೆಕ್ಟಾಗಿ ಬರ್ಕೋಬೇಕು. ಅದನ್ನ ನಾವು ನೆಕ್ಸ್ಟ್ ಬ್ಲೌಸಲ್ಲಿ ಕರೆಕ್ಟಾಗಿ ಕ್ಲಿಯರ್ ಮಾಡಿ ಹೊಲ್ಕೊಟ್ಟಿದ್ದೀವಿ ಅಂದ್ರೆ ಖಂಡಿತವಾಗ್ಲೂ ನೆಕ್ಸ್ಟ್ ರಿಪೀಟು ನಮಗೆ ಕಸ್ಟಮರ್ ಬಂದೇ ಬರ್ತಾರೆ. ಇದು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಮುಖಾಂತರ ಇನ್ನೊಬ್ರಿಗೂ ಹೆಲ್ಪ್ಫುಲ್ ಆಗಲಿ. ನೀವು ಅದೇ ಥರ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಮಾಡಿದ್ದೀರಂದ್ರೆ ಇಷ್ಟು ಜನ ನನ್ಗೆ ಸಪೋರ್ಟ್ ಮಾಡ್ತಾರೆ ಅನ್ನೋ ಖುಷಿಗೋಸ್ಕರ ಇನ್ನೂ ಸ್ಟೆಪ್ ಬೈ ಸ್ಟೆಪ್ ಇನ್ನೂ ದೊಡ್ಡ ಸೈಜ್ ಬಂದ್ರೆ ದೊಡ್ಡ ಸೈಜು, ಚಿಕ್ಕ ಸೈಜ್ ಬಂದ್ರೆ ಪ್ರತಿಯೊಂದು ಟ್ರಿಕ್ಸ್ ಆಗಿ ಪ್ರತಿಯೊಂದು ನೀಟಾಗಿ ಇಷ್ಟು ನೀಟಾಗಿ ಕಟ್ ಮಾಡಿ ನಿಮಗೆ ವಿಡಿಯೋನ ತೋರಿಸ್ಕೊಡ್ತೀನಿ. ಓಕೆನಾ? ಇದು ಇವತ್ತಿನ ಡನ್.